ಹಾಂ,
ಸರ್, ಈಗ ನಿಮ್ಮ ಜಿಲ್ಲೆ ಪೆನ್ಡ್ರೈವ್ ಕೇಸ್ ಇದೆಯಲ್ಲ, ಭಾಳ ಸಂಚಲನ ಮಾಡ್ತಾ ಇದೆ. ಅವರು ಆರೋಪವನ್ನ ಮತ್ತೆ ಮತ್ತೆ ಕಾಂಗ್ರೆಸ್ ಪಕ್ಷದ ಕಡೆಗೆ ತಿರುಗ್ತಾ ಇದ್ದಾರೆ. ಇದನ್ನ ವಿಡಿಯೋ ಹಂಚಿಕೆ ಮಾಡಿದವರು ಕಾಂಗ್ರೆಸ್ ಪಕ್ಷದವರು ಅನ್ನುವಂಥದ್ದನ್ನ.
ಈಗ ನೋಡ್ರಿ, ನೀವು TV ಮಾಧ್ಯಮದವರು ಸ್ವಲ್ಪ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತೀನಿ, ರಿಕ್ವೆಸ್ಟಾಗಿ ಕೇಳ್ತೀನಿ. ಮೊದಲನೇದು ಪೆನ್ ಡ್ರೈವು ಆಗಿರ್ತಕ್ಕಂಥದ್ದು, ಮೊದಲು ಪೆನ್ ಡ್ರೈವನ್ನು ನಲ್ಲಿ ಮಾಡಿರ್ತಕ್ಕದ್ದು, ಇದನ್ನು ಯಾರು ಮಾಡಿರ್ತ ಪೆನ್ ಡ್ರೈವ್ದು ಒಂದು ಕಡೆ, ಅದು ಎರಡನೇ ಭಾಗ. ಮೊದಲನೇ ಭಾಗ ವ್ಯಭಿಚಾರ ನಡೆದ್ರಿಂದ ಪೆನ್ ಡ್ರೈವ್ ಬಂದಿದೆ. ವ್ಯಭಿಚಾರ ಮಾಡಿದರೆ ಯಾರು? ಲೈಂಗಿಕ ದೌರ್ಜನ್ಯ ಮಾಡಿದರೆ ಯಾರು? ಅವರು ಹೋಗಿ ಫಾರಿನಲ್ಲಿ ಕೂತಿದ್ದಾರೆ ಕದ್ದು. ಸ್ವಲ್ಪ ಆತ್ಮಗೌರವ ಬೇಕಲ್ಲ, ಅವ್ರು ಹೋಗ್ಬಿಟ್ಟಿದ್ದಾರೆ. ಈಗ ಅವರನ್ನ ಏನಾದರೂ ಮಾಡಿ ಕರೆತಂದು ಈ ದೇಶದ, ಈ ರಾಜ್ಯದ ಗೌರವವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ಭಾವನೆ ಪಕ್ಷಾತೀತವಾಗಿ ಈ ದೇಶ ಆಳ್ತಕ್ಕಂಥ, ಈ ರಾಜ್ಯ ಆಳ್ತಕ್ಕಂಥ ಪ್ರತಿಯೊಬ್ಬರ
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾನ ಮರ್ಯಾದೆ ಪ್ರಶ್ನೆ ಆಗಿದೆ. ಇದು ಮಾನ ಮರ್ಯಾದೆ ಪ್ರಶ್ನೆ ಆಗಿದೆ. ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕಾಗಿದ್ದು ಪ್ರತಿಯೊಬ್ಬ ಭಾರತ ದೇಶದ, ಕರ್ನಾಟಕ ರಾಜ್ಯದ ಪ್ರಜೆಯ ಕರ್ತವ್ಯ ಆಗಿದೆ. ಇಂಥ ಒಂದು ಅನಾಚಾರವನ್ನು ಎಸಗಿ ಹೊರದೇಶಕ್ಕೆ ಹೋಗಿ ಕದ್ದು ಕೂದಿರ್ತಕ್ಕಂಥ ಇತಿಹಾಸ ಇದು ಒಂದು ಈ ಭಾರತ ದೇಶದಲ್ಲಿ ಆಗಿರ್ತಕ್ಕಂಥ ಒಂದು ದೊಡ್ಡ ಆಘಾತ ಅಂತೇಳಿ ನಾವೆಲ್ಲ ಭಾವನೆ ಮಾಡ್ಕೋಬೇಕು. ಅದು ಅಲ್ಲ, ಒಂದು ನಿಮಿಷ, ಅದು ಒಂದು ಕಡೆ. ಅದಾದಮೇಲೆ ಅವನಿಂದ ಅವನೇ ಸ್ವತಃ ಆ ಒಂದು ಪೆನ್ ಡ್ರೈವ್, ಆ ಒಂದು ವಿಡಿಯೋವನ್ನು ತಯಾರು ಮಾಡಿರ್ತಕ್ಕಂಥವ್ರು ಯಾರು? ಇವತ್ತೇನು ಫಾರಿನ್ಗೆ ಹೋಗಿದ್ದಾರೆ ಅವರೇ. ಆ ವಿಡಿಯೋನ ಹೊರಗೆ ತಂದರೆ ಯಾರು? ಹೊರಗೆ ತಂದಿರ್ತಕ್ಕಂಥವ್ರು ಅವರ ಕಾರ್ ಡ್ರೈವರ್. ಅವನು ಒಪ್ಕೊಂಡಿದ್ದಾನೆ, ಕಾರ್ ಡ್ರೈವರು ಹೌದು ನಾನು ಒಪ್ಕೊಂಡು ಆ ಕಾರ್ ಡ್ರೈವರು ನಾನು ನಿಜ ಈ ಒಂದು ನನಗೆ ಜಮೀನಿನಲ್ಲಿ ಮೋಸ ಮಾಡಿದರು, ಆ ಉದ್ದೇಶಕ್ಕೋಸ್ಕರ ಅವರ ಹತ್ರ ಇದ್ದಂಥ ಒಂದು ವಿಡಿಯೋವನ್ನು ನಾನು ಡ್ರಾ ಮಾಡಿದ್ದೇನೆ. ಡ್ರಾ ಮಾಡಿ ತಗೊಂಡೋಗಿ ಅವನಿಗೆ ಕೊಟ್ಟಿರೋ ಹೇಳಿಕೆ ಅದು ಮುಂದೆ SITನಲ್ಲಿ ಏನು ತನಿಖೆ ಆಗುತ್ತೆ, ಯಾರು ಅಪರಾಧಿತರು, ಎಲ್ಲಿ ತಗೊಂಡೋದ್ರು, ಅದನ್ನು ಕೊಟ್ಟಿರೋದು ನಾನು ದೇವರಾಜೇಗೌಡನ ಕೈ ಕೊಟ್ಟಿದ್ದೆ. ಲಾಯರ್ ಅವನು, ನೀನು ಈ ರೀತಿ ಸ್ಟೇ ತಂದಿದ್ದಾರೆ, ಯಾರೂ ನನ್ನಲ್ಲಿರ್ತಕ್ಕಂಥ ಅಶ್ಲೀಲವಾದಂಥ ದೃಶ್ಯಗಳನ್ನು ತೋರ್ಸಂಗಿಲ್ಲ ಅಂತೇಳಿ ಪ್ರಜ್ವಲ್ ಅವರು ಸ್ಟೇ ತಂದಿರೋದ್ರಿಂದ ನೀವು ಇದನ್ನು ಏನಾದರೂ ಮಾಡಿ ಈ ಕೇಸನ್ನು ತಗೊಳ್ಳಿ ಅಂತೇಳಿ ಅವನಿಗೆ ತಗೊಂಡೋಗಿ ನಾನು ಸೀಜ್ ಮಾಡಿ ಅವ್ರಿಗೆ ಕೊಟ್ಟಿದ್ದೀನಿ ಅಂತೇಳಿ ಅವನು ಹೇಳ್ತಾನೆ. ಅಲ್ಲಿಗೆ ಒಂದು ಡ್ರಾ ಮಾಡ್ದನು, ವಿಡಿಯೋ ಮಾಡ್ದನು ಪ್ರಜ್ವಲ್, ಡ್ರಾ ಮಾಡಿದನು, ಅದನ್ನು ಡ್ರಾ ಮಾಡಿದನು ಡ್ರೈವರ್. ಆ ಡ್ರೈವರ್ ಮಾಡಿದ್ರು, ಡ್ರಾ ಮಾಡಿದ ವಿಡಿಯೋವನ್ನು ತಗೊಂಡೋಗಿ ಕೊಟ್ಟಂಥವನು ಡ್ರೈವರ್ ಕಾರ್ತಿಕ್. ಈಗ ದೇವರಾಜೇಗೌಡ ಅಂತ ಅಂತಿದೆ, ದೇವರಾಜೇಗೌಡ ಅಂತ ಅದು ಇದೆ ಅಂತ ಅದು ಇದೆ ಅಂತ ಅವನು ಒಪ್ಕೊಂಡಿದ್ದಾನೆ. ದೇವರಾಜೇಗೌಡನು ಹೌದು ನನ್ನ ಹತ್ರ ಇದೆ, ನಾನು ಸೀಲ್ ಮಾಡಿ ಇಟ್ಟಿದ್ದೀನಿ ಅಂತ ಅವನು ಒಪ್ಕೊಂಡಿದ್ದಾನೆ. ಸೀಲ್ ಮಾಡಿ ಇಟ್ಕೊಂಡಂಥ ಪೆನ್ ಡ್ರೈವನ್ನು ಇವನು ಹಾಸನದಲ್ಲೆಲ್ಲ ಏನಂತ ಹೇಳ್ದ, ಪ್ರೆಸ್ ಕಾನ್ಫರೆನ್ಸ್ ಕರೆದು, ನನ್ನ ಹತ್ರ ಪೆನ್ ಡ್ರೈವ್ ಇದೆ ರೇವಣ್ಣರೇ, ಪ್ರಜ್ವಲ್ ಅವರೇ, ನಿಮ್ಮ ಮಾನ ಮರ್ಯಾದಿನ ಹಾಸನ ಸರ್ಕಲಲ್ಲಿ ಹರಾಜು ಹಾಕ್ಬಿಡ್ತೀನಿ, ಹುಷಾರು, ನೀವು ಮಾಡಿರೋ ಲೈಂಗಿಕ ಹಗರಣ ಎಲ್ಲನೂ ಕರ್ನಾಟಕ ರಾಜ್ಯದ ಜನಕ್ಕೆ, ಹಾಸನ ಜಿಲ್ಲೆ ಜನತೆಗೆ ತೋರಿಸ್ತೀನಿ ಅಂತ ಹೆಂಗೆ ಹೇಳ್ದ ಇವನು? ಅದು ಆ ಪೆನ್ ಡ್ರೈವ್ ಇವನಿಗೆ ಗೊತ್ತಿರೋ ತಾನೇ ಹೇಳಿದ್ದು. ಈಗ ಪೆನ್ ಡ್ರೈವು ದೇವರಾಜೇಗೌಡನ ಹತ್ರ ಇದ್ದಂಥ ಸೀಜ್ ಆಗಿರೋ ಪೆನ್ ಡ್ರೈವ್ ಯಾವುದು, ಅದು ಎಲ್ಲಿದೆ?
ಈಗ ಸರ್, ಈಗ ದೇವರಾಜೇಗೌಡನೇ ಆರೋಪ ಮಾಡ್ತಾ
ಇವನು ತಡ್ರಿ, ಇವನು ಈ ಕಾರ್ತಿಕ್ ಏನಾರ ಮತ್ತೆ ಯಾರಿಗಾರ ಪೆನ್ ಡ್ರೈವ್ ಕೊಟ್ಟನ, ಅದು ಎಲ್ಲಿ ಬದಲಾವಣೆ ಆಗಿದೆ ಅದನ್ನು ತನಿಖೆ ಮಾಡ್ತಕ್ಕಂಥದ್ದು ಹೋರಾಟ.
ಕರೆಕ್ಟ್ ಇದೆ ಸರ್.